ಅದು ವಿದ್ಯಾಕಾಶಿ, ವಿದ್ಯಾರ್ಥಿಗಳಿಗೆ ಸರಸ್ವತಿ ನಿವಾಸ, ಮಲೆನಾಡು ಮತ್ತು ಬಯಲು ಸೀಮೆಯ ನಡುವಿನ ಪ್ರವಾಸಿಗರ ತಂಗುದಾಣ ಕೂಡ. ಅವಳಿ ನಗರಗಳಲ್ಲಿ ಒಂದಾದ ಪೇಡಪ್ರಿಯರ ಫೇವರೇಟ್ ಜಾಗ ಅದು ನಮ್ಮ ಕರ್ನಾಟಕದ ಧಾರವಾಡ. ಹುಬ್ಬಳ್ಳಿ ಧಾರವಾಡ ಅವಳಿ ಸಹೋದರಿಯರಿದ್ದಂತೆ. ಹುಬ್ಬಳ್ಳಿ ವಾಣಿಜ್ಯ ಮತ್ತೆ ಕೈಗಾರಿಕಾ ಕೇಂದ್ರ ಆದ್ರೆ ಧಾರವಾಡ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಕೇಂದ್ರ. ಹುಬ್ಬಳ್ಳಿ ಧಾರವಾಡದ ಮಹಾನಗರ ಪಾಲಿಕೆ ಬೆಂಗಳೂರಿನ ನಂತರ ಕರ್ನಾಟಕದ ಎರಡನೇ ದೊಡ್ಡ ಪುರಸಭೆ ಅಂತಾನೆ ಫೇಮಸ್. ಧಾರವಾರ ಅಂತಾನೂ ಕರೆಸಿಕೊಳ್ಳೋ ಧಾರವಾಡಕ್ಕೆ ಈ ಹೆಸರು ಬರೋದಕ್ಕೆ ಕಾರಣ ಏನು ಅಂತ ನಿಮಗ್ ಗೊತ್ತಾ? ಇತಿಹಾಸ ತಜ್ಞರ ಪ್ರಕಾರ ಧಾರವಾಡ ಪದದ ಅರ್ಥ ದೀರ್ಘ ಪ್ರಯಾಣ ನಂತರ ವಿಶ್ರಾಂತಿಸುವ ಸ್ಥಳ ಅಥವಾ ಒಂದು ಸಣ್ಣ ವಸತಿ ಅಂತ. ಶತಮಾನಗಳಿಂದಲೂ ಧಾರವಾಡ ಮಲೆನಾಡು ಮತ್ತು ಬಯಲು ಸೀಮೆಯ ನಡುವಿನ ಪ್ರವಾಸಿಗರಿಗೆ ಒಂದು ತಂಗುದಾಣದಂತೆ ಇತ್ತು. ಧಾರವಾಡ ಪದ ಸಂಸ್ಕೃತದ ದ್ವಾರದಿಂದ ದಾರ ಮತ್ತು ವಾಟದಿಂದ ವಾಡ ಬಂದಿದೆ ಅಂತ ಕೂಡ ಹೇಳ್ತಾರೆ. ಇತಿಹಾಸ ಹೇಳುವಂತೆ ವಿಜಯನಗರದ ರಾಜಾರಾಮನ ಕಾಲದ ಧಾರಾರಾವ್ ಅನ್ನೋರು ಸಾವಿರದ ನಾನೂರ ಮೂರರಲ್ಲಿ ಕೋಟೆ ಕಟ್ಟಿಸಿದ್ರಿಂದ ಈ ಊರಿಗೆ ಧಾರವಾಡ ಅನ್ನೋ ಹೆಸರು ಬಂತು ಅಂತ ಕೂಡ ಹೇಳಲಾಗುತ್ತೆ. ಹಾಗೇನೆ ಸಾವಿರದ ನೂರ ಹದಿನೇಳರಲ್ಲಿ ಧಾರವಾಡ ಶಾಸನದಲ್ಲಿ ಧಾರವಾಡ ಅನ್ನೋ ಹೆಸರಿನ ಉಲ್ಲೇಖ ಕೂಡ ಇದೆ. ಇನ್ನೊಂದು ಅರ್ಥದಲ್ಲಿ ಧಾರವಾಡ ಹೆಸರಿನ ಅರ್ಥ ಧಾರ ಅಥವಾ ಧಾರಣೆ ಮತ್ತು ವಾಡ ಅಂದ್ರೆ ಸ್ಥಳ ಅನ್ನೋ ಎರಡೂ ಪದಗಳಿಂದ ಬಂದಿದೆ ಅಂತ ಕೂಡ ಹೇಳಲಾಗುತ್ತೆ. ಧಾರ ಎಂಬುದು ಹೊಳೆ ಅಥವಾ ನೀರಿನ ಹರಿವು ಅನ್ನೋ ಅರ್ಥವನ್ನ ಕೊಟ್ರೆ, ವಾಡ ಅನ್ನೋದು ಸ್ಥಳ ಅಥವಾ ವಾಸಿಸೋದಕ್ಕೆ ಉಚಿತವಾದ ಜಾಗ ಅಂತ ಕೂಡ ಸೂಚಿಸುತ್ತೆ. ಹೀಗಾಗಿ ಧಾರವಾಡ ಅನ್ನೋದು ನೀರಿನ ಹರಿವು ಇರುವಂತಹ ಸ್ಥಳ ಅಥವಾ ಹರಿದು ಬರುವ ಜಲವನ್ನ ಹೊಂದಿರುವ ಸ್ಥಳ ಅನ್ನೋ ಅರ್ಥವನ್ನ ಕೂಡ ನೀಡುತ್ತೆ. ವಿಶೇಷ ಭಾಷಾ ಶೈಲಿ ಮೂಲಕವೇ ಜನರ ಗಮನ ಸೆಳೆಯೋ ಧಾರವಾಡ ಮಂದಿ ಪೇಡ ತಯಾರಿಯಲ್ಲಿ ಎತ್ತಿದ ಕೈ. ಧಾರವಾಡಕ್ಕೆ ಹೋಗ್ತೀನಿ ಅಂದ್ರೆ ಪೇಡ ಮರೆಯದೆ ತನ್ನಿ ಅನ್ನೋದು ಫೇಮಸ್ ಡೈಲಾಗ್ ಆಗ್ಬಿಟ್ಟಿದೆ. ಧಾರವಾಡ ಕೋಟೆ, Sadhanakeri garden, Murugha Math, Dharwad adventure base, Kelageri lake ಹೀಗೆ ಹತ್ತು ಹಲವು ವಿಶೇಷತೆಗಳನ್ನ ಒಳಗೊಂಡಿರೋ ಧಾರವಾಡದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.